ಹಾವೇರಿ ಜಿಲ್ಲೆಯ ಕರಜಗಿ ಹಾಗೂ ಯಲಗುಚ್ಛ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಯೋಜನೆಗಳ ಮಾಹಿತಿ ನೀಡಿ ಅರ್ಹ ಫಲಾನುಭವಿಗಳಿಗೆ ಸ್ಥಳದಲ್ಲೇ ನೋಂದಣಿ ಮಾಡಿಸಿದರು.
ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಕಾರ್ಯಕ್ರಮದ ಉದ್ಘಾಟನೆ ಮಾಡುತ್ತಿದ್ದೇವೆ.
ಅದಕ್ಕೆ
ಈ ಕರಜಗಿ ಗ್ರಾಮಕ್ಕೆ ಈ ಯಾತ್ರೆ ಬಂದಿತ್ತು. ಕರಜಗಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ಥಳೀಯರಾದ ಮಲ್ಲಿಕಾರ್ಜುನ ಸಜ್ಜನ ಶೆಟ್ಟಿ ವಿಕಸಿತ ಭಾರತ ಅಭಿಯಾನದ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
ಕೆಲವೊಂದು ಯೋಜನೆಗಳು ಅಲ್ಲೇನು ಮೇಲ್ಗಟ್ಟದಿಂದ ಒಂದು ಜನರಿಗೆ ಗೊತ್ತೇ ಇರಂಗಿಲ್ಲ, ಅವೆಲ್ಲ ಒಂದು ತಿಳಿಸ್ಕೊಟ್ಟು ಜನರಿಗೆ ಬಹಳ ಅನುಕೂಲ ಆಯ್ತು. ಇದೇ ತರ ಮೋದಿ ಸರ್ಕಾರ ಗ್ಯಾರಂಟಿ ಯೋಜನೆ ಹಿಂಗೆ ನಡ್ಕಂತ ಹೋಗ್ಲಿ. ಇದು ಎಲ್ಲ ಒಳ್ಳೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಸುಕನ್ಯಾ ಸಮೃದ್ಧಿ ಯೋಜನೆ
ಅಂಚೆ ಇಲಾಖೆ ಸಿಬ್ಬಂದಿ ಮಹದೇವ ಕಿತ್ತೂರ, ಅಂಚೆ ಇಲಾಖೆಗಳಲ್ಲಿ ಕೇಂದ್ರ ಹಲವು ರೀತಿಯ ಉಳಿತಾಯ ಯೋಜನೆಗಳನ್ನು ಜಾರಿ ಮಾಡಿದ್ದು, ಎಲ್ಲರೂ ಇವುಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಒಳ್ಳೆ ಬಡ್ಡಿ ದರ ಇದೆ, 7.7% ಬಡ್ಡಿ ದರ ಇದೆ. ಆ ಹಣವನ್ನ ನೀವು ಮಗು ಹುಟ್ಟಿದಾಗಿನಿಂದ ಹಿಡಿದು ಮಗುವಿನ 15ನೇ ವಯಸ್ಸಿನವರೆಗೂ ಹಣ ತುಂಬಬೇಕು. 15 ವರ್ಷದವರೆಗೂ ತುಂಬಿದ ಹಣವನ್ನ ನಂತರ 21ನೇ ವರ್ಷಕ್ಕೆ ಅದು ಪರಿಪಕ್ವವಾಗುತ್ತೆ, ಮೆಚುರಿಟಿ ಹೊಂದುತ್ತೆ, ಅವಾಗ ನೀವು ತೆಗಿಬಹುದು.